ಮಕ್ಕಳಿಗಾಗಿರಾಮಾಯಣಭಾಗ8. ಶ್ರೀರಾಮನನ್ನು ಕರೆತರಲು ಕಾಡಿಗೆ ಹೋದ ಭರತ. ತನ್ನ ತಂದೆಯ ಮರಣಕ್ಕೂ ತನ್ನಣ್ಣ ಶ್ರೀರಾಮನ ವನವಾಸಕ್ಕೂ ತನ್ನ ತಾಯಿ ಕೈಕೇಯಿಯ ಹಠವೇ ಕಾರಣ ಎಂದು ತಿಳಿದುಕೊಂಡ ಭರತ ದುಃಖಿಸಿದ. ತನ್ನಣ್ಣ ಶ್ರೀರಾಮನನ್ನು ಹಿಂತಿರುಗಿ ಕರೆತಂದು ಪಟ್ಟಾಭಿಷೇಕ ಮಾಡಿಸಿ ತಾನೇ ಕಾಡಿಗೆ ಹೋಗುವುದಾಗಿ ತೀರ್ಮಾನಿಸಿಕೊಂಡು ಸೀದಾ ಮಂತ್ರಿಮಂಡಲವನ್ನು ಭೇಟಿಯಾಗಲು ಬಂದ ಭರತ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಲೈಕ್ ಕೊಡಿ, ಕಥೆಯನ್ನು ಶೇರ್ ಮಾಡಿ. ಕಥೆಯ ಮುಂದಿನ ಭಾಗವನ್ನು ನೋಡೋಣ. ಭರತ ರಾಜ್ಯಕ್ಕೆ ಬಂದದನ್ನು ಕಂಡ ವಶಿಷ್ಠರು ದಶರಥನ ಅಂತ್ಯಕ್ರಿಯೆಗಾಗಿ ವ್ಯವಸ್ಥೆ ಮಾಡಿದರು. ಭರತ ತನ್ನ ಕರ್ತವ್ಯಗಳನ್ನು ನೆರವೇರಿಸಲೇಬೇಕಾಗಿತ್ತು. ದುಃಖ ಮತ್ತು ಭಾರವಾದ ಹೃದಯದಿಂದ ಅವನು ತಂದೆಯವರ ಎಲ್ಲ ಕಾರ್ಯಗಳನ್ನು ನೆರವೇರಿಸಿದ. ಶತ್ರುಘ್ನ ಇಷ್ಟೆಲ್ಲ ಅನ್ಯಾಯಗಳಿಗೆ ಮಂಥರೆಯ ದುಷ್ಟ ಸಲಹೆಗಳೇ ಕಾರಣ ಎಂದು ತಿಳಿದುಕೊಂಡು ಅವಳನ್ನು ಶಿಕ್ಷಿಸಬೇಕೆಂದುಕೊಂಡ. ಆದರೆ ಭರತ ಒಪ್ಪಲಿಲ್ಲ. ವಯಸ್ಸಾಗಿರುವ ಆಕೆಯನ್ನು ಶಿಕ್ಷಿಸಲು ಅವನ ಮನಸ್ಸು ಒಪ್ಪಲಿಲ್ಲ. ಈಗ ರಾಜನಾಗಬೇಕಿದ್ದ ಭರತನಿಗೆ ಯಾವುದರಲ್ಲಿಯೂ ಆಸಕ್ತಿಯೇ ಇರಲಿಲ್ಲ. ತನಗಾಗಿಯೇ ತಂದೆಯ ಸಾವು, ತನಗಾಗಿಯೇ ಶ್ರೀರಾಮನ ವನವಾಸ ಎಂದುಕೊಂಡು ಹತಾಶೆ, ನೋವು, ಅವಮಾನಗಳಿಂದ ಜರ್ಜರಿತನಾಗಿದ್ದ ಭರತ ಯಾವುದೋ ಒಂದು ಕಡೆ ಒಂಟಿಯಾಗಿ ಕುಳಿತುಕೊಂಡು ದುಃಖಿಸುತ್ತಿದ್ದ. ತಾನು ರಾಜನಾಗಿ ಪಟ್ಟಾಭಿಷೇಕ ಮಾಡಿಸಿಕೊಳ್ಳಲು ಅವನು ಒಪ್ಪಲೇ ಇಲ್ಲ. ಇದುವರೆಗೂ ಈ ನಮ್ಮ ರಘುವಂಶದಲ್ಲಿ ಅಣ್ಣನನ್ನು ಬಿಟ್ಟು ತಮ್ಮ ರಾಜನಾಗಿರುವುದಕ್ಕೆ ಉದಾಹರಣೆಯೇ ಇಲ್ಲ. ಇದು ನನ್ನಿಂದ ಕೂಡ ಸಾಧ್ಯವಿಲ್ಲ. ನಾನು ರಾಮನನ್ನು ಕರೆತರುತ್ತೇನೆ ಎಂದುಕೊಂಡು ದೊಡ್ಡದೊಂದು ಸೈನ್ಯದೊಂದಿಗೆ ಮಾರನೆಯ ಬೆಳಿಗ್ಗೆಯೇ ಅಯೋಧ್ಯೆಯನ್ನು ಬಿಟ್ಟು ಹೊರಟ. ಅವನೊಂದಿಗೆ ಮೂವರು ರಾಣಿಯರು ಕೌಶಲ್ಯ, ಸುಮಿತ್ರೆ ಹಾಗೂ ಕೈಕೇಯಿ ಕೂಡ ಹೊರಟಿದ್ದರು. ಇಷ್ಟರಲ್ಲಿ ಕೈಕೇಯಿ ತನ್ನ ತಪ್ಪನ್ನು ಅರಿತುಕೊಂಡಿದ್ದಳು. ಪಶ್ಚಾತ್ತಾಪದಿಂದ ಬೆಂದು ಹೋಗಿದ್ದಳು. ಶ್ರೀರಾಮನಲ್ಲಿ ಕ್ಷಮೆ ಕೇಳಿಕೊಂಡು ಹೇಗಾದರೂ ಮಾಡಿ ಅವನನ್ನು ಒಪ್ಪಿಸಿ ಕರೆದುಕೊಂಡು ಬಂದು ಪಟ್ಟಾಭಿಷೇಕ ಮಾಡಿಸಬೇಕೆಂದು ತೀರ್ಮಾನಿಸಿ ಅವಳು ಕೂಡ ಹೊರಟಿದ್ದಳು. ಇವರೊಂದಿಗೆ ರಾಜ್ಯದ ಪುರಜನರು ಕೂಡ ಅಗಾಧ ಸಂಖ್ಯೆಯಲ್ಲಿ ಹೊರಟಿದ್ದರು. ಪ್ರತಿಯೊಬ್ಬರ ಉದ್ದೇಶವೂ ಶ್ರೀರಾಮನನ್ನು ಹಿಂತಿರುಗಿ ಕರೆದುಕೊಂಡು ಬಂದು ರಾಜ್ಯವನ್ನು ಅವನಿಗೊಪ್ಪಿಸುವುದೇ ಆಗಿತ್ತು. ಅವರೆಲ್ಲರೂ ಶ್ರೀರಾಮನ ಪ್ರಾಣ ಸ್ನೇಹಿತ ಗುಹಾನ ಪ್ರದೇಶವನ್ನು ತಲುಪಿದ್ದರು. ಭರತನೊಂದಿಗಿದ್ದ ದೊಡ್ಡ ಸೈನ್ಯವನ್ನು ಕಂಡು ಗುಹಾ ತಪ್ಪು ತಿಳಿದುಕೊಂಡ. 14 ವರ್ಷಗಳ ನಂತರ ಶ್ರೀರಾಮ ಹಿಂತಿರುಗಿ ಬಂದಾಗ ಸಿಂಹಾಸನವನ್ನು ಅವನಿಗೆ ಬಿಟ್ಟುಕೊಡುವುದರ ಬದಲಾಗಿ ಈಗಲೇ ಕೊಂದು ಬಿಟ್ಟರೆ ಸಮಸ್ಯೆಯೇ ಇರುವುದಿಲ್ಲವೆಂಬುದು ಭರತನ ಉದ್ದೇಶವೆಂದುಕೊಂಡು ಹೇಳಿದ, ಇಷ್ಟೊಂದು ದೊಡ್ಡ ಸೈನ್ಯವನ್ನು ಏಕೆ ಕರೆದುಕೊಂಡು ಬಂದಿರುವೆ? ಶ್ರೀರಾಮನನ್ನು ಕೊಲ್ಲುವುದೇ ನಿನ್ನ ಉದ್ದೇಶವಾಗಿದ್ದರೆ ಮೊದಲು ನೀನು ನನ್ನನ್ನು ಸೋಲಿಸಬೇಕಾಗುತ್ತದೆ. ನನ್ನೊಂದಿಗೆ ಹೋರಾಡು ಎಂದ. ಗುಹಾನ ಮಾತನ್ನು ಕೇಳಿ ಭರತನಿಗೆ ಚುಚ್ಚಿದಂತಾಯಿತು. ಅವನು, ಇಲ್ಲ ಗುಹಾ, ನಾನು ಶ್ರೀರಾಮನನ್ನು ನನ್ನ ಜೊತೆ ನಮ್ಮ ರಾಜ್ಯಕ್ಕೆ ಹಿಂತಿರುಗಿ ಕರೆದುಕೊಂಡು ಹೋಗಿ ಅವನಿಗೆ ರಾಜ್ಯಭಾರವನ್ನು ಒಪ್ಪಿಸುವುದೇ ನನ್ನ ಉದ್ದೇಶ ಎಂದಾಗ ಗುಹಾ ಸಂತೋಷದಿಂದ, ಗಂಗಾ ನದಿಯನ್ನು ದಾಟಲು ಅವರಿಗೆ ಸಹಾಯ ಮಾಡಿದ. ಅವರು ಚಿತ್ರಕೂಟವನ್ನು ಸಮೀಪಿಸಿದಾಗ ಭರತನ ರಥದ ಮೇಲೆ ಹಾರುತ್ತಿದ್ದ ಧ್ವಜವನ್ನೂ ದೊಡ್ಡ ಸೈನ್ಯವನ್ನೂ ಗುರುತಿಸಿ ಲಕ್ಷ್ಮಣ ಹೇಳಿದ, ಅಣ್ಣ, ಭರತ ದೊಡ್ಡ ಸೈನ್ಯದೊಂದಿಗೆ ಬರುತ್ತಿದ್ದಾನೆ. ನಿಮ್ಮ ಬಿಲ್ಲು ಬಾಣವನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಬಹುಶಃ ಅವನು ತನ್ನ ತಾಯಿಯ ಆದೇಶದಂತೆ ನಿಮ್ಮನ್ನು ಕೊಲ್ಲಲು ಬರುತ್ತಿರಬಹುದು. ಹಾಗೇನಾದರೂ ಆಗಿದ್ದಲ್ಲಿ ನಾನವನನ್ನು ಸಾಯಿಸಿಬಿಡುತ್ತೇನೆ ಎಂದು ಕೋಪದಿಂದ ಹೇಳಿದ. ಶ್ರೀರಾಮ ಸಂಯಮದಿಂದ ಲಕ್ಷ್ಮಣನ ಮಾತನ್ನು ಕೇಳಿಸಿಕೊಂಡು, ಲಕ್ಷ್ಮಣ, ನೀನು ತಪ್ಪು ತಿಳಿದುಕೊಂಡಿರುವೆ. ಅವನಿಗೂ ನನ್ನ ಮತ್ತು ಅವನ ಎಲ್ಲ ಸಹೋದರರ ಮೇಲೆ ಅತಿಯಾದ ಪ್ರೀತಿ ಇದೆ, ವಿಶ್ವಾಸವಿದೆ. ಬಹುಶಃ ನನ್ನನ್ನು ವಾಪಸ್ಸು ಕರೆದುಕೊಂಡು ಹೋಗಲು ಬಂದಿರಬೇಕು. ನೀನೇನು ಚಿಂತಿಸಬೇಡ, ಸುಮ್ಮನಿರು, ನೋಡೋಣ ಎಂದ. ಲಕ್ಷ್ಮಣ ಎಂದಿಗೂ ಅಣ್ಣನ ಮಾತನ್ನು ತೆಗೆದು ಹಾಕಿದವನೇ ಅಲ್ಲ, ಸುಮ್ಮನಾದ. ಭರತ ಅಣ್ಣನನ್ನು ಕಂಡವನು ಓಡಿ ಬಂದು ಅವನ ಪಾದದಡಿ ಬಿದ್ದು ನಮಸ್ಕರಿಸಿದ. ಶತ್ರುಘ್ನ ಕೂಡ. ಅಣ್ಣ ತಮ್ಮಂದಿರು ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡರು. ಭರತ ಶತ್ರುಘ್ನ ಇಬ್ಬರ ಮುಖದ ಮೇಲೂ ಇದ್ದ ದುಃಖದ ಛಾಯೆಯನ್ನು ಕಂಡ ಶ್ರೀರಾಮ ಭರತನನ್ನು ಕೇಳಿದ, ತಂದೆಯವರು ಹೇಗಿದ್ದಾರೆ ಭರತ? ನೀನು ರಾಜ್ಯದ ಆಡಳಿತವನ್ನು ಕೈಗೆತ್ತಿಕೊಂಡಿರುವ ತಾನೆ ಎಂದಾಗ ಭರತನಿಗೆ ದುಃಖವನ್ನು ತಾಳಲಾಗಲೇ ಇಲ್ಲ. ಬಿಕ್ಕುತ್ತಾ ಹೇಳಿದ, ಅಣ್ಣ, ನಾವು ತಂದೆಯವರನ್ನು ಕಳೆದುಕೊಂಡಿದ್ದೇವೆ. ನಿಮ್ಮ ವನವಾಸದ ಕಾರಣದಿಂದಾದ ನಿಮ್ಮ ಅಗಲುವಿಕೆಯನ್ನು ಅವರಿಂದ ತಾಳಿಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದಾಗ ಆಘಾತಕ್ಕೊಳಗಾದ ಶ್ರೀರಾಮ, ಅಯ್ಯೋ, ನಾನೆಂತಹ ದುರದೃಷ್ಟವಂತ! ನಮ್ಮ ತಂದೆಯವರ ಕೊನೆಗಾಲದಲ್ಲಿ ನಾನು ಅವರನ್ನು ನೋಡಿಕೊಳ್ಳಲಾಗಲಿಲ್ಲವಲ್ಲ, ಅವರ ಅಂತ್ಯಕ್ರಿಯೆಗಳನ್ನು ನಡೆಸಲೂ ಕೂಡ ನನಗೆ ಸಾಧ್ಯವಿಲ್ಲದಾಯಿತಲ್ಲ ಎಂದು ದುಃಖಿತನಾದ. ಸೀತೆ ಮತ್ತು ಲಕ್ಷ್ಮಣನಿಗೂ ಕೂಡ ದಶರಥನಿಲ್ಲದ ವಿಷಯವನ್ನು ಕೇಳಿ ಆಘಾತವಾಗಿತ್ತು. ಎಲ್ಲರಿಗೂ ಆ ಶೋಕದಿಂದ ಹೊರಬರಲು ಬಹಳ ಸಮಯ ಹಿಡಿಯಿತು. ಭರತ ಬರುವಾಗಲೇ ಸನ್ಯಾಸಿ ಉಡುಗೆ ನಾರುಮಡಿಯಲ್ಲಿ ಬಂದಿದ್ದ. ಈಗ ಹೇಳಿದ, ಅಣ್ಣ ಶ್ರೀರಾಮ, ನೀನು ಅಯೋಧ್ಯೆಗೆ ಹೋಗಿ ರಾಜ್ಯವಾಳು. ನಾನು ನಿನ್ನ ಬದಲು ಇಲ್ಲಿಯೇ ಇದ್ದು ವನವಾಸದಲ್ಲಿರುತ್ತೇನೆ. ಶ್ರೀರಾಮ ಭರತನ ಈ ಪ್ರೀತಿಯನ್ನು ಕಂಡು ಮೂಕನಾದ. ಪ್ರೀತಿಯಿಂದ ನಿಧಾನವಾಗಿ ಹೇಳಿದ, ಭರತ, ನಾನಿಲ್ಲಿ ಇರುವುದು ನಮ್ಮ ತಂದೆಯವರು ನೀಡಿದ ವಾಗ್ದಾನವನ್ನು ನೆರವೇರಿಸಿಕೊಡುವುದಕ್ಕಾಗಿ. ಅವರ ಮಾತನ್ನು ನಡೆಸಿಕೊಡಬೇಕಾಗಿರುವುದು ನಿನ್ನ ಕರ್ತವ್ಯವೂ ಹೌದು. ಹಾಗಾಗಿ ಚಿಂತಿಸಬೇಡ, ರಾಜ್ಯಕ್ಕೆ ಹಿಂತಿರುಗಿ ಹೋಗಿ ರಾಜ್ಯವಾಳು. ನಮ್ಮ ಪ್ರಜೆಗಳ ಹಾಗೂ ನಮ್ಮ ತಾಯಿಯವರ ಮತ್ತು ಕುಟುಂಬದ ಯೋಗಕ್ಷೇಮವನ್ನು ನೋಡಿಕೊಳ್ಳಬೇಕಾಗಿರುವ ಕರ್ತವ್ಯ ಈಗ ನಿನ್ನದಾಗಿರುತ್ತದೆ. ಅದನ್ನು ಪ್ರಾಮಾಣಿಕವಾಗಿ ನಡೆಸಿಕೊಂಡು ಹೋಗು. ನಮ್ಮ ಮನೆತನದ ಹೆಸರನ್ನು ಉಳಿಸು. 14 ವರ್ಷಗಳ ನಂತರ ನಾನು ಹಿಂತಿರುಗಿ ಬರುತ್ತೇನೆ. ಭರತ ಪರಿಪರಿಯಾಗಿ ಬೇಡಿಕೊಂಡ. ಇತರರೆಲ್ಲರೂ ಕೂಡ ಎಲ್ಲ ರೀತಿಯಲ್ಲಿಯೂ ಪ್ರಯತ್ನಿಸಿದರು. ತನ್ನ ತಂದೆ ತಾಯಿಯರ ಮಾತನ್ನು ನಡೆಸಿಕೊಡುವುದೇ ತನ್ನ ಆದ್ಯ ಕರ್ತವ್ಯವೆಂದು ತಿಳಿದುಕೊಂಡಿದ್ದ ರಾಮ ತನ್ನ ನಿಲುವನ್ನು ಬದಲಾಯಿಸಲೇ ಇಲ್ಲ. ಭರತ ಕೊನೆಯದಾಗಿ ಹೇಳಿದ, ಅಣ್ಣ, ರಾಜ್ಯವಾಳುವ ಸಾಮರ್ಥ್ಯ ನನಗೆ ಇಲ್ಲ. ನೀವೇ ನನಗಾಗಿ ಹಿಂತಿರುಗಿ ಹೋಗಿ ರಾಜ್ಯವಾಳಿ.
ನಮ್ಮ ಮಕ್ಕಳಿಗಾಗಿ ರಾಮಾಯಣವನ್ನು ಸಂಕ್ಷಿಪ್ತವಾಗಿ ತಿಳಿಸಿಕೊಡುವ ಈ ನನ್ನ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಭಾಗ 9ಕ್ಕಾಗಿ ನಿರೀಕ್ಷಿಸಿ. ಧನ್ಯವಾದಗಳು.